ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿಗೆ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗ ರೆಡ್ಡಿ ಅವರು ಆಗಮಿಸಿದ್ದರು. ಕ್ಷೇತ್ರಕ್ಕೆ ಆಗಮಿಸಿದ ಸಚಿವರನ್ನು ಶಾಸಕ ಎನ್ ಟಿ ಶ್ರೀನಿವಾಸ್ ಅವರು ಬರಮಾಡಿಕೊಂಡರು. ಕ್ಷೇತ್ರದ ಸ್ಥಿತಿಗತಿಯನ್ನು ನೋಡಿ ಅಭಿವೃದ್ಧಿ ದಾರಿಗೆ ಮಾಡಿಕೊಡಬೇಕು ಎಂದು ಕೆಎಸ್ಆರ್ಟಿಸಿ ಡಿಪೋ ಬಗ್ಗೆ ಮತ್ತು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟ ಹಳ್ಳಿಗಳ ದೇವಸ್ಥಾನಗಳ ಬಗ್ಗೆ ಗಮನಹರಿಸಿ ಅನುದಾನ ಬಿಡುಗಡೆ ಮಾಡಿಸಲು ಮುಂದಾದ ಶಾಸಕರು. ಗ್ರಾಮಗಳಿಂದ ಬಂದಂತಹ ಜನರು ಸಚಿವರಿಗೆ ಅರ್ಜಿಗಳನ್ನು ಸಲ್ಲಿಸಿದರು. ಬಸ್ಸುಗಳ ಕೊರತೆ ನೀಗಿಸಬೇಕು ಎಂದು ಮತ್ತು ಹಳ್ಳಿಗಳ ದೇವಸ್ಥಾನಗಳಿಗೆ ಅನುದಾನ ಬಿಡುಗಡೆ ಮಾಡಿಸಬೇಕು ಎಂದು ಕಾಂಗ್ರೆಸ್ ಮುಖಂಡರು ಕೇಳಿಕೊಂಡರು. ವರದಿಗಾರರು ತಿಪ್ಪೇಸ್ವಾಮಿ, A to Z News, Kudligi taluk.
ನಿನ್ನೆ ನಾನು ಬಳ್ಳಾರಿಗೆ ಬರ್ತೀನಿ ಅಂತ ಗೊತ್ತಾದ್ಮೇಲೆ ಹೊಸ ಬಸ್ಸುಗಳು ಕೂಡ ಬಂದಿದೆ, ಬಂದು ಟೇಪ್ ಕಟ್ ಮಾಡಿ ಅಂತ ಹೇಳಿದ್ರು. ಅದೇ ಪ್ರಕಾರ ಇವತ್ತು ಇಲ್ಲಿ ಬಂದಿದ್ದೀನಿ. ಮತ್ತೆ ಅವರ ತಂದೆಯವರು ಕೂಡ ನನ್ನ ಜೊತೆ ಎರಡು ಸಲ ಎಮ್ ಎಲ್ ಎ ಆಗಿದ್ರು, ಎಂಬತ್ತೊಂಬತ್ತು ಮತ್ತೆ ತೊಂಬತ್ತೊಂಬತ್ತು, ಎರಡು ಬಾರಿ. Eighty
Eighty four and eighty nine.
Eighty four, ಎಂಬತ್ತೈದು, ಎಂಬತ್ತೊಂಬತ್ತು.
ತೊಂಬತ್ನಾಲ್ಕು ಮುಂಚೆ ಸರ್, ತೊಂಬತ್ನಾಲ್ಕರಲ್ಲಿ ನಿಮ್ಮ ಜೊತೆ ಇದ್ರು ಸರ್. ಸರಿ ಸರ್, ಕರೆಕ್ಟ್ ಕರೆಕ್ಟ್. ತೊಂಬತ್ನಾಲ್ಕರಲ್ಲಿ ಇದ್ರು ನಿಮ್ಮ ಜೊತೆಗೆ.
ತೊಂಬತ್ನಾಲ್ಕರಲ್ಲಿ ಇದ್ರಲ್ಲ?
ಹೌದು, ಇದ್ರು ಸರ್, ತೊಂಬತ್ನಾಲ್ಕು.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.